ಎಸ್ ಪರೀಕ್ಷೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೀತಾವ ಇದರ ಸಂಬಂಧ ಆರುನೂರ ಎಪ್ಪತ್ತೆರಡು ಶಾಲೆಗಳಲ್ಲಿ ಮುನ್ನೂರ ಮೂವತ್ತೊಂದು ಸೆಂಟರ್ಗಳು ನಾವು ಒಳಪಡಿಸೀವಿ ಅದರಲ್ಲಿ ನಲವತ್ತ್ ಸಾವಿರದ ಎಪ್ಪತ್ತಾರು ಮಕ್ಕಳು ಈ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಕ್ಕಳು ಕೂಡ್ತಾ ಇದ್ದಾರೆ ಪರೀಕ್ಷೆಗೆ ಮತ್ತು ಐವತ್ತೊಂಬತ್ತು ಮಾರ್ಗಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ ಹಾಗೂ ಒನ್ನೂರ ಮೂವತ್ತೊಂದು ಕಸ್ಟೋಡಿಯನ್ ಒನ್ನೂರ ಮೂವತ್ತೊಂದು ಕೇಂದ್ರ ಅಧೀಕ್ಷಕರು ಒನ್ನೂರ ಮೂವತ್ತೊಂದು ಸೆಂಟರ್ಗಳು ಇವೆಲ್ಲ ನಾವು ತಯಾರಿ ಮಾಡಿದ್ದಾಗಿದೆ ಅದರ ಜೊತೆಗೆ ನಮ್ಮಲ್ಲಿ ಡಿ ಸಿ ಸಾಹೇಬರು ಮತ್ತು ಸಿ ಒ ಸಾಹೇಬರು ನಮ್ಮ ಬೆನ್ನಲ್ಲೊಬ್ಬರಲ್ಲಿ ನಿಂತಿದ್ದಾರೆ ಸಿ ಎಸ್ ಆಫೀಸ್ ಬಿ ಆಫೀಸ್ನಲ್ಲೇ ನಾವು ವೆಬ್ ಕಾಸ್ಟಿಂಗ್ ತಯಾರಿ ಮಾಡಿದ್ದಾಗಿದೆ ಅಲ್ಲೇ ಸೆಟ್ ಮಾಡಿದ್ವಿ ಹೀಗಾಗಿ ಬಹಳ ಉತ್ತಮ ರೀತಿಯಲ್ಲಿ ವೆಬ್ ಕಾಸ್ಟಿಂಗ್ ನಾವು ಮಾಡಿದ್ದೀವಿ ಅದನ್ನು ಫೋಟೋ ಕೂಡ ನೀವು ನೋಡಬಹುದು ಬಹಳ ಒಳ್ಳೆಯ ರೀತಿಯಿಂದ ಅದೇ ರೀತಿ ತಾಲೂಕಿನಲ್ಲಿಯೂ ಕೂಡ ವೆಬ್ ಕಾಸ್ಟಿಂಗ್ ಅವರು ಕೂಡ ಸರಿಯಾಗಿ ಪಿಕ್ಚರ್ ಬರುವಂಗ ಶಾಲೆ ಪ್ರೌಢಶಾಲೆಯ ಸರಿಯಾದ ಒಂದು ಬ್ಲರ್ ಬರಲಾರ್ದೆ ನೋಡಿಕೊಳ್ಳುವಂಗೆ ಸಿ ಪಿ ಪ್ಲಸ್ ಇದು ಪೀಸ್ಗಳನ್ನು ನಾವು ಅಲ್ಲಿ ಅಳವಡಿಸಿವಿ ಹೀಗಾಗಿ ಅಲ್ಲಿನೂ ಕೂಡ ಸಮಸ್ಯೆ ಆಗಿಲ್ಲ ಬಹಳ ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಎಸ್ ಎಲ್ಸ್ ಎಲ್ ಸಿ ನೋಡಲ್ಲ ಮತ್ತು ಐ ಎಸ್ ಅಧಿಕಾರಿಗಳು ನಾವು ಎಲ್ಲ ಕೂಡಿ ಮಾಡಿದ್ವಿ ಹೀಗಾಗಿ ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆ ಮೇಡಮ್ ಪ್ರತಿಯೊಂದು ಹಾಲ್ಗೆ ಸಿಸಿ ಪ್ರತಿ ಕೊಠಡಿ ಕಳೆದ ಬಾರಿ ಎಕ್ಸಾಮ್ ಸ್ವಲ್ಪ ಲೂಸ್ನೆಸ್ ನಡೆದಿದೆ ಅಂತ ಹೇಳಿಕೆ ಇದು ಬಂದಿದೆ ಸ್ಟೇಟ್ ಲೆವೆಲ್ನಿಂದ ಬಿಜಾಪುರ ಜಿಲ್ಲಾದು ಅದ್ರ ಬಗ್ಗೆ ಯಾವ ತರ ಎಕ್ಸಾಮ್ ಕೊಡ್ಕೋತೀರಿ ಹಾಗೇನು ಲೂಸ್ನೆಸ್ ನಡೆದಿಲ್ಲ ಕೆಲವೊಂದು ಸೆಂಟರ್ಗಳಲ್ಲಿ ಅಷ್ಟೇ ಆಯ್ತದು ಎಲ್ಲ ಕಡೆ ಆಗಿಲ್ಲ ಆ ರೀತಿ ಲೂಸ್ನೆಸ್ ಒಂದೆರಡು ಸೆಂಟರ್ಗಳಲ್ಲಿ ಆಗ್ಯದ ಅದೇ ಅದೇ ಅದ್ ಅದನ್ನು ಕೂಡ ನಾವು ಸ್ವಲ್ಪ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳನ್ನು ನೇಮಿಸಿ ಅದನ್ನು ಕಂಟ್ರೋಲ್ ಮಾಡುವ ರೀತಿಯಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಆಗ್ಬಹುದು ಅಲ್ಲಿ ಕಂಪೌಂಡ್ ಇಲ್ಲಲ್ಲ ಅಂತ ಸೆಂಟರ್ಗಳಲ್ಲಿ ನಾವು ಸ್ವಲ್ಪ ಸಿಬ್ಬಂದಿಯನ್ನು ಹೆಚ್ಚಾಗಿ ನೇಮಕ ಮಾಡಿದ್ವಿ ಅವರು ಡಿ ಸಿ ಅವ್ರ ಕಡೆಯಿಂದ ಪ್ರತಿ ಸಲೂ ಕೃಪಾ ಅಂಕಗಳನ್ನು ಕೊಡ್ತಾರೆ ಈ ತರ ಈ ಸಲ ಯಾವ ತರ ಕೊನೆಯದಾಗಿ ನೀವು ಬಿಜಾಪುರ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನು ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಹಾಗೂ ನಾವು ವಿಷಯ ಶಿಕ್ಷಕರು ಎಲ್ಲರೂ ಬೆನ್ನ ಹತ್ತಿದೀವಿ ಡಿಒಗಳು ಎಲ್ಲ ಎಸ್ ಎಲ್ ಎಲ್ ಸಿ ನೂಡಲ್ಗಳು ಮಕ್ಕಳಿಗೆ ಇರ್ತದೆ ಸ್ವತಃ ಬರಿಬೇಕು ಸ್ವತಃ ಪಾಸ್ ಆಗ್ಬೇಕು ಯಾರನ್ನು ಸೆಂಟರ್ ಗಳಿಗೆ ಕರೆಸಿ ತರಬಾರದು ಈ ನಿಟ್ಟಿನಲ್ಲಿ ಎಲ್ಲ ಹೇಳಿದ್ದಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಪಾಸಿಂಗ್ ಪ್ಯಾಕೇಜ್ ಕೋಚಿಂಗ್ ಆಗಲಿ ಸ್ಕೂಲಿಂಗ್ ಪ್ಯಾಕೇಜ್ ಕೋಚಿಂಗ್ ಆಗಲಿ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲಾ ಶಾಲೆಗಳಲ್ಲಿ ಆಗಿದೆ ಇನ್ನು ಶಿಕ್ಷಕರಿಗೂ ಚಾಲೆಂಜಿಂಗ್ ಸಲುವಾಗಿ ಕೂಡ ರೀತಿಯಿಂದ ಬೋಧನೆ ಕಾರಣ ಮಕ್ಕಳು ಹೆದರ್ಲಾರ್ದೆ ಆರಾಮವಾಗಿ ಪರೀಕ್ಷೆಗಳನ್ನು ಈಗ ವೆಬ್ ಕಾಸ್ಟಿಂಗ್ ಎರಡು ಮಾಡಿದಿವಿ ನಾವು ಒಂದು ಡಿವಿಜನ್ ಲೇವಲ್ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಮಕ್ಕಳು ವಿದೌಟ್ ಕಾಪಿ ಬರೆದಿದ್ದಾರೆ ಈಗಾಗಲೇ ಇದು ಮತ್ತಷ್ಟು ಅಭ್ಯಾಸ ಮಾಡಿರ್ಬೇಕು ಸ್ವಲ್ಪ ಅವಧಿಯೊಳಗ ಅಭ್ಯಾಸ ಮಾಡಿ ನಮ್ಮ ಮಕ್ಕಳು ತಯಾರಿದ್ದಾರೆ ಯಾವುದಕ್ಕೂ ಹೆದರಿಕೆ ಇಲ್ಲ ಆರಾಮವಾಗಿ ಪೇಪರ್ ಬರೀಲಿ ಅಂತ ನಾನು ಆಶಿಸಿದ್ದೇನೆ ಥ್ಯಾಂಕ್ ಯು ಮೇಡಮ್ ಧನ್ಯವಾದಗಳು